ಸ್ನೇಹಿತರೆ, welcome back to our channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? ನಾನು ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇವತ್ತು ಒಂದು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ರೆಸಿಪಿ ಬಂದುಬಿಟ್ಟು ನಾನು ರೀಸೆಂಟಾಗಿ ಮಂತ್ರಾಲಯಕ್ಕೆ ಹೋದಾಗ ಮಾಡ್ಕೊಂಡಿದ್ದೆ. ಅಂದರೆ ಬೆಳ್ಳುಳ್ಳಿ ಮಂಡಕ್ಕಿ ಮತ್ತು ಅವಲಕ್ಕಿ ಮಾಡ್ಕೊಂಡಿದ್ದೆ. ಈ ರೆಸಿಪಿ ಬಂದುಬಿಟ್ಟು ನಮ್ಮ ಜೊತೆ ಬಂದಿದ್ರಲ್ವ ಜ್ಯೋತಿ ಅಂತ ಹೇಳ್ಬಿಟ್ಟು, ಅವ್ರ ಮಕ್ಕಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟು ಅವ್ರು ನನಗೆ ಈ ರೆಸಿಪಿನ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಹಾಗೆ ಅದರ ಜೊತೆಗೆ ಅವ್ರು ಅದಕ್ಕೆ ಅಮೌಂಟ್ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಅವ್ರಿಗೋಸ್ಕರ ಇವತ್ತು ಬೆಳ್ಳುಳ್ಳಿ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಅವ್ರ ಮನೇಲಿ ಮಾಡ್ತಾರಂತೆ, ಬಟ್ ನಾನು ಮಾಡಿರೋಷ್ಟು ಟೇಸ್ಟ್ ಇರಲಿಲ್ಲ ಆಂಟಿ, ಅದಕ್ಕೆ ನೀವೇ ಮಾಡಿಕೊಡಿ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ಸೊ ನನಗೆ ಅದಕ್ಕೆ ಅಮೌಂಟ್ ಕೂಡ ಕೊಟ್ಟಿದ್ದಾರೆ. ನನಗೆ ಅಮೌಂಟ್ ಇಸ್ಕೊಳ್ಬೇಕು ಅನ್ನೋ ನೆಸೆಸಿಟಿ ಇರಲಿಲ್ಲ, ನಾನು ಬೇಡ ಅಂತಲೇ ಹೇಳಿದೆ. ಸೊ ಅವ್ರ ಅಮೌಂಟ್ ಕೇಳಿದಾಗ ನಾನು ಬೇಡ ಅಂತ ಹೇಳಿದೆ, ಬಟ್ ಅವ್ರು ಫೋನ್ಪೇ ಮಾಡಿಸಿದ್ದಾರೆ ಅವರ ಹಸ್ಬೆಂಡ್ ಜೊತೆ. ಸೊ ಇಲ್ಲ ನೀನು ತೊಗೊಳ್ಳೇಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಅವರಿಗೋಸ್ಕರ ಬೆಳ್ಳುಳ್ಳಿ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮನೇಲೂ ಕೂಡ ಖಾಲಿಯಾಗಿದೆ, ಎರಡಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ ಮಂಡಕ್ಕಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ತುಂಬಾ ಖುಷಿಯಿಂದ ಇದ್ದೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಇವತ್ತು ನನ್ನ ಫ್ರೆಂಡ್ ಬಂದಿದ್ಲು, ಬಟ್ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ಅತಿಥಿಗಳು ಬಂದಾಗ ಫಸ್ಟು ಅತಿಥಿ ಸತ್ಕಾರ ಮಾಡಬೇಕು, ಸೊ ಆ ನಂತರ ವಿಡಿಯೋ ಫೋಟೋಸ್ ಎಲ್ಲ. ಬಟ್ ಬಂದು ಹಾಫ್ ಆ್ಯನ್ ಅವರು ನಿಲ್ಲಿಲ್ಲ, ಅವರು ಹಾಸ್ಪಿಟಲಿಗೆ ಏನೋ ಬಂದಿದ್ರಂತೆ. ಅವರಮ್ಮಂಗೆ ನಾವು ಯಾವಾಗಲೂ ಅತ್ತೆ ಅಂತ ಕರಿತೀವಿ. ಸೊ ಅತ್ತೆನ ಕರ್ಕೊಂಡ್ಬಿಟ್ಟು ಹಾಸ್ಪಿಟ್ಲಿಗೆ ಏನೋ ಬಂದಿದ್ರು, ಮತ್ತೆ ಬಸ್ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ರಿಟರ್ನ್ ಆಗಿ ಹೋದರು. ಹಾಫ್ ಆ್ಯನ್ ಅವರು ನಿಲ್ಲಿಲ್ಲ. ಬಂದ ತಕ್ಷಣ ಸ್ವಲ್ಪ ಕಲ್ಲಂಗಡಿ ಹಣ್ಣು ಪೀಸ್ ಮಾಡಿಕೊಟ್ಟೆ. ಸೊ ಸ್ವಲ್ಪ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡಿಕೊಟ್ಟೆ. ಇಷ್ಟೇ ಇಷ್ಟ ಆಗಿ ಒಂದೆರಡು ನಿಮಿಷನೂ ನಾವು ಮಾತಾಡಲಿಲ್ಲ ಸ್ನೇಹಿತರೆ. ಮತ್ತೆ ರಿಟರ್ನ್ ಹೋಗಲೇಬೇಕು. ಏನೋ ಒಬ್ರದ್ದು ಅವರ ರಿಲೇಷನ್ ಅವ್ರು ನನ್ನ ಫ್ರೆಂಡ್ ಅಕ್ಕನ ಅತ್ತೆದೇನೋ ಕಣ್ಣು ಆಪ್ರೇಷನ್ ಆಗಿತ್ತಂತೆ. ಸೊ ಹಾಗಾಗಿ ಅವರು ಸ್ಟೇ ಆಗಲಿಲ್ಲ. ನಾನು ತುಂಬ ಖುಷಿ ಇಟ್ಕೊಂಡಿದ್ದೆ ಅವ್ರು ಇವತ್ತು ಸ್ಟೇ ಆಗ್ತಾರೆ ಅಂತ ಹೇಳ್ಬಿಟ್ಟು, ಆಗಲಿಲ್ಲ. ಇನ್ನೊಂದು 20 ಡೇಸ್ ಆದಮೇಲೆ ಬರಬೇಕು, ಬಂದಾಗ ಖಂಡಿತ ಸ್ಟೇ ಆಗ್ತೀನಿ ಅಂತ ಹೇಳಿದ್ದಾಳೆ, ಗೊತ್ತಿಲ್ಲ. ಸೊ ಇಲ್ಲಿ ದಾವಣಗೆರೆ ಸುಮಾರು ಟೈಮ್ ಬಂದಿರ್ತಾಳೆ, ಬಟ್ ನಮ್ಮನೆಗೆ ಬರ್ದೆ ಹಾಗೇನೆ ಹೋಗ್ತಾಯಿದ್ಲು. ಬಟ್ ಇವತ್ತು ಬಂದಿದ್ಲು, ಬಂದು ಕೂಡ ಒಂದು ಹಾಫ್ ಆ್ಯನ್ ಅವರು ನಿಲ್ಲಿಲ್ಲ. ನನಗೆ ಯಾವುದೇ ವಿಡಿಯೋ ಮತ್ತು ಯಾವುದೇ ಫೋಟೋನು ಸಹಿತ ತೊಗೊಳಕ್ಕಾಗಲಿಲ್ಲ ಸ್ನೇಹಿತರೆ. ಸೊ ಆ ರೀತಿ ಆಗೋಯ್ತು. ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಬರ್ತಾಳಲ್ವ, ಸೊ ಆವಾಗ ನಾನು ನಿಮಗೆ ನನ್ನ ಫ್ರೆಂಡ್ ಯಾರು ಅಂತ ಹೇಳ್ಬಿಟ್ಟು ಖಂಡಿತ ಶೇರ್ ಮಾಡ್ತೀನಿ. ಇವಾಗ ಬೆಳ್ಳುಳ್ಳಿ ಮಂಡಕ್ಕಿ ರೆಡಿ ಮಾಡೋಣ. ನಾನು ಹೊರಗಡೆ ಬಂದುಬಿಟ್ಟು ವಿಡಿಯೋ ಮಾಡ್ತಾ ಇದ್ದೆ. ಯಾಕೆ ಅಂತಂದರೆ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಒಳಗಡೆ ನನ್ನ ಮಕ್ಕಳು TV ನೋಡ್ತಾ ಇದ್ದಾರೆ. ಅದರಲ್ಲೂ ಈ ಟೈಮಿಂಗ್ಸ್ ಏನಿದೆ ಮಾರಲ್ ಆಫ್ the stories ಬಂದಿರುತ್ತೆ. ಸೊ ಅವ್ರು ಮ್ಯೂಟು ಕೂಡ ಮಾಡಲ್ಲ, ನಾನು ಹೇಳಿದ್ರು ಕೂಡ.
ಹಾಗೆ ತುಂಬ ಇಂಟ್ರೆಸ್ಟ್ ಕೊಟ್ಟು ಟಿವಿ ನೋಡ್ತಾಯಿದ್ರು. ಸೊ ಅವ್ರಿಗೆ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಹೇಳ್ಬಿಟ್ಟು ನಾನೇನೆ ಈಚೆ ಕಡೆ ಬಂದುಬಿಟ್ಟು ಒಂದು ಚಿಕ್ಕ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಮುಗಿಸ್ಕೊಂಡು ಒಳಗಡೆ ನಾನು ಬೆಳ್ಳುಳ್ಳಿ ಮಂಡಕ್ಕಿಗೆ ಏನೇನೆಲ್ಲ ಬೇಕು ಅದನ್ನೆಲ್ಲ ತಯಾರಿ ಮಾಡ್ಕೊಂಡು ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸ್ನೇಹಿತರೆ, ಇವಾಗ ನಾನು ತಯಾರಿ ಎಲ್ಲ ಮಾಡಿಕೊಂಡೆ. ಮಂಡಕ್ಕಿ ಮತ್ತು ಅವಲಕ್ಕಿ, ಮಂಡಕ್ಕಿ ಅವಲಕ್ಕಿ ನಮಗೆ ಮಿಕ್ಸ್ ಮಾಡ್ಕೊಳ್ತೀನಿ, ಅವ್ರಿಗೆ ಜಸ್ಟ್ ಮಂಡಕ್ಕಿ ಸಾಕಂತೆ. ಹಾಗೆ ಶೇಂಗಾ ಬೀಜ, ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಸ್ವಲ್ಪ ಈ ರೀತಿ ಜಜ್ಜಿ ಇಟ್ಕೊಳ್ಬೇಕಾಗತ್ತೆ. ಇದು ಹುರ್ಗಡ್ಲೆ ಪುಡಿ, ಇದಕ್ಕೆ ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆ ತೊಗೊಂಡಿದ್ದೀನಿ, ಕರಿಬೇವು, ಎಣ್ಣೆ, ಹಾಗೆ ಒಣ ಕೊಬ್ಬರಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ತುಂಬ ದಪ್ಪ ಇರಬಾರ್ದು, ತುಂಬಾ ಉದ್ದ ಇದ್ದರೂ ಪರವಾಗಿಲ್ಲ, ಆದರೆ ತುಂಬಾ ಸೀರ್ಕೆ ಕಟ್ ಮಾಡ್ಕೊಂಡಿರ್ಬೇಕು, ಅಂದರೆ ತೆಳುವಾಗಿ ಕಟ್ ಮಾಡ್ಕೊಂಡಿರಬೇಕು. ಇವಾಗ ಇದನ್ನು ಎಣ್ಣೆ ಚೆನ್ನಾಗಿ ನಾನು ಕಾಯಿಸ್ಕೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಅದನ್ನು ನೀವು ಮೀಡಿಯಮ್ ಫ್ಲೇಮ್ಗೆ ಇಟ್ಬಿಡಬೇಕು. ಮೀಡಿಯಮ್ ಫ್ಲೇಮ್ಗೆ ಇಟ್ಬಿಟ್ಟು ಆನಂತರ ನಾವು ಕೊಬ್ಬರಿ ಪೀಸಸ್ ಏನಿದೆ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಆಗಬೇಕು. ಸೊ ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಸ್ನೇಹಿತರೆ, ಇದನ್ನು ನಾನು ಒಂದು ಪ್ಲೇಟ್ಗೆ ತೆಕ್ಕೊಂಡು ಬಿಡ್ತೀನಿ. ನಾವು ಮಂಡಕ್ಕಿ ಅವಲಕ್ಕಿ ಕಲಿಸ್ತೇವಲ್ವ, ಸೊ ಆ ಮೂಮೆಂಟಲ್ಲಿ ಯೂಸ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಅದೇ ಎಣ್ಣೆಗೇನೆ ನಾನಿವಾಗ ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಮಂಡಕ್ಕಿಗೆ ಶೇಂಗಾ ಬೀಜ ಮತ್ತು ಬೆಳ್ಳುಳ್ಳಿನ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಶೇಂಗಾ ಬೀಜನ ಸ್ವಲ್ಪ ಜಾಸ್ತಿ ಅನ್ನೋ ರೀತಿಯೇ ತೊಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನೀವೇನೇ ಫ್ರೈ ಮಾಡ್ತೀರಾ ಅಂದ್ರೂ ಗ್ಯಾಸ್ ಬಂದುಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಆನಂತರ ನಾನಿಲ್ಲಿ ಹುರ್ಗಡ್ಲೆ ಹಾಕ್ತೀನಿ. ಎರಡೂ ಜೊತೆಗೆ ಹಾಕಿದರೆ ಏನಾಗುತ್ತೆ ಅಂದರೆ ಹುರ್ಗಡ್ಲೆ ಬೇಗ ಫ್ರೈ ಆಗುತ್ತೆ, ಬಟ್ ಶೇಂಗಾ ಅನ್ನೋದು ಸ್ವಲ್ಪ ನಿಧಾನಕ್ಕೆ ಫ್ರೈ ಆಗೋದ್ರಿಂದ ಆನಂತರ ಹುರ್ಗಡ್ಲೆ ಸೀದಿದ ಹಾಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ಶೇಂಗಾನ ಒಂದು 2ರಿಂದ 3 ನಿಮಿಷ ಒಂದು ಕಾಲು ಭಾಗದಷ್ಟು ಫ್ರೈ ಆಗಿದೆ ಅಂದಮೇಲೆ ನೀವು ಹುರ್ಗಡ್ಲೆನ ಹಾಕಿ ಚೆನ್ನಾಗಿರುತ್ತೆ. ನೆಕ್ಸ್ಟು ಹುರ್ಗಡ್ಲೆನೂ ಕೂಡ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ಜಜ್ಜಿಟ್ಟಿರ್ತಕ್ಕಂಥ ಬೆಳ್ಳುಳ್ಳಿ ಹಾಗೆ ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ಇದನ್ನು ಕೂಡ ಜಸ್ಟ್ ಒಂದು 2ರಿಂದ 3 ನಿಮಿಷ, ಅಂದರೆ ಬೆಳ್ಳುಳ್ಳಿದು ಅರೋಮಾ ಬರಬೇಕು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿ ಘಮ ಯಾವಾಗ ಬರುತ್ತೆ ಆವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಉಪ್ಪನ್ನು ನೀವು ಈಗೂ ಹಾಕ್ಕೊಳ್ಬೋದು ಅಥವಾ ಮಂಡಕ್ಕಿ ಅವಲಕ್ಕಿ ಕಲಿಸ್ತೀವವ ಆವಾಗಲೂ ಹಾಕ್ಕೊಬೋದು. ಈಗ ಹಾಕಿದರೆ ಇದು ಕರಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಅದು ಕರಗಿದ ನಂತರ, ಉಪ್ಪು ಕರಗಿದ ನಂತರ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮದು ಖಾರದ ಪುಡಿ ಬಂದುಬಿಟ್ಟು ತುಂಬಾ ಸ್ಪೈಸಿ ಆಗಿತ್ತು, ಸೊ ಹಾಗಾಗಿ ನಾನು ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರದ ಪುಡಿ ಖಾರ ಹೇಗಿದೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಖಾರನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಸ್ನೇಹಿತರೆ, ಇದನ್ನು ಖಾರದ ಪುಡಿ ಅರಿಶಿನ ಪುಡಿ ಹಾಕಿದ ಮೇಲೆ ಜಾಸ್ತಿ ಹೊತ್ತು ಫ್ರೈ ಮಾಡೋವಂಥದ್ದೇನಿಲ್ಲ. ಜಸ್ಟ್ ಅದು ಬಿಸಿ ಇರುತ್ತಲ್ವ ಎಣ್ಣೆ, ಅದರಲ್ಲೇ ಒಂದು 2ರಿಂದ 3 ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮತ್ತು ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟು ಫ್ರೈ ಮಾಡೋವಂಥ ಅವಶ್ಯಕತೆ ಏನಿಲ್ಲ. ಸೊ ಇವಾಗ ಇದು ಕೂಡ ರೆಡಿ ಆಯಿತು. ಇದು ರೆಡಿ ಆದ ತಕ್ಷಣ ಹಾಗೇ ಮಂಡಕ್ಕಿ ಕಲ್ಸೋಕೆ ಹೋಗಬಾರ್ದು ಸ್ನೇಹಿತರೆ. ಇದು ಮಿನಿಮಮ್ ಅಂದರೆ ಒಂದು 15ರಿಂದ ಒಂದು 20 ನಿಮಿಷ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರನೇ ನಾವು ಮಂಡಕ್ಕಿನ ಕಲಿಸ್ಕೊಳ್ಬೇಕು. ಅದು ತಣ್ಣಗಾಗೋ ಅಷ್ಟರಲ್ಲಿ ನಾನಿಲ್ಲಿ ಮಂಡಕ್ಕಿನ ಸೋಸ್ಕೊಂಡು ಬಿಡ್ತೀನಿ. ಸೋಸ್ಕೊಳ್ಳೋದು ಅಂದರೆ ಅದರಲ್ಲಿ ಏನಾದರೂ ಕಸ ಆ ಥರದ್ದಿರುತ್ತೆ, ಅದನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಂಡೆ ಸ್ನೇಹಿತರೆ. ಫಸ್ಟು ನಾನು ಅವ್ರಿಗೆ ಎತ್ತಿಟ್ಟಿರ್ತಕ್ಕಂಥ ಮಂಡಕ್ಕಿನ ಹಚ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅವ್ರಿಗೆ ಅಂತ ಹೇಳ್ಬಿಟ್ಟು ಒಂದು 8 ಸೇರು ಮಂಡಕ್ಕಿನ ತೊಗೊಂಡು ಬಂದಿದ್ದೆ. ಸೊ ಆ 8 ಸೇರು ಮಂಡಕ್ಕಿನ ಮೊದಲು ನಾನು ಕಲ್ಸ್ಕೊಂಡು ಬಿಡ್ತೀನಿ. ಇದಕ್ಕೆ ಎಷ್ಟು ಬ್ಯಾಟರ್ ಅಂದರೆ ಎಷ್ಟು ಗೊಜ್ಜು ಬೇಕಾಗುತ್ತೆ, ಅಂದರೆ ಬೆಳ್ಳುಳ್ಳಿದು ಒಗ್ಗರಣೆ ಎಷ್ಟು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ನಾವು ಇದನ್ನು ನೀಟಾಗಿ ಕಲಿಸ್ಕೊಳ್ಬೇಕು. ಇದನ್ನು ಕಲಿಸ್ಕೊಂಡು ನೆಕ್ಸ್ಟು ಸ್ನೇಹಿತರೆ, ಇದಕ್ಕೆ ನಾನು ಫ್ರೈ ಮಾಡಿರ್ತಕ್ಕಂಥ ತೆಂಗಿನಕಾಯಿ ಪೀಸಸ್ ಏನಿತ್ತು, ಸಾರಿ ಒಣಕೊಬ್ಬರಿ ಪೀಸ್ ಏನಿದೆ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಬಟ್ಲಷ್ಟು ಒಣಕೊಬ್ಬರಿ ತೊಗೊಂಡಿದ್ದೀನಿ. ಎಲ್ಲ ಮಂಡಕ್ಕಿ ಮತ್ತು ಅವಲಕ್ಕಿಗೆ ಅಂತ ಹೇಳ್ಬಿಟ್ಟು ಅರ್ಧ ಬಟ್ಲು ತೊಗೊಂಡಿದ್ದೀನಿ. ನೀವು ಟೇಸ್ಟ್ ನೋಡೋ ಹಾಗಿದ್ರೆ ಈ ಮೂಮೆಂಟಲ್ಲೇ ನೋಡ್ಕೊಳ್ಬೇಕು. ನೀವು ಹಿಟ್ಟು ಹಚ್ಚಿದ ಮೇಲೆ ಟೇಸ್ಟ್ ನೋಡಿದರೆ ಒಂದು ವೇಳೆ ಉಪ್ಪೇನಾದರೂ ಕಮ್ಮಿ ಇತ್ತು ಅಂದರೆ ಹಿಟ್ಟು ಹಚ್ಚಿದ ಮೇಲೆ ಮತ್ತೆ ಉಪ್ಪು ಹಾಕಿದರೆ ಉಪ್ಪು ಹತ್ಕೊಳ್ಳಲ್ಲ. ಬಟ್ ಈ ಮೂಮೆಂಟಲ್ಲಿ ಅಂದರೆ ಹಿಟ್ಟು ಹಾಕಿ ಮಿಕ್ಸ್ ಮಾಡೋದಕ್ಕೂ ಮುಂಚೆ ನೀವು ಏನಾದರೂ ಉಪ್ಪು ಆ ಥರದ್ದು ಏನಾದರೂ ಕಡಿಮೆ ಇದ್ದರೆ ನೀವು ಹಾಕ್ಕೊಂಡು ಒಂದ್ಸರಿ ಕಲಿಸ್ಕೊಳ್ಬೋದು. ಏನೂ ಆಗಲ್ಲ ಸ್ನೇಹಿತರೆ, ಚೆನ್ನಾಗೇ ಇರುತ್ತೆ. ನೆಕ್ಸ್ಟು ಇದಕ್ಕೆ ಉಪ್ಪು ಅದೆಲ್ಲ ಕರೆಕ್ಟಾಗೇ ಇತ್ತು, ಹಾಗಾಗಿ ನಾನು ಇದಕ್ಕೆ ಎಕ್ಸ್ಟ್ರಾ ಅಂತ ಏನೂ ಆ್ಯಡ್ ಮಾಡ್ತಾಯಿಲ್ಲ. ಜಸ್ಟ್ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ. ಹಿಟ್ಟಿಗೂ ಕೂಡ ಅಷ್ಟೇ ಸ್ನೇಹಿತರೆ, ನಾನು ಹುರ್ಗಡ್ಲೆ ಹಿಟ್ಟಿಗೆ ನಾನು ಅದಕ್ಕೆ ಸಕ್ಕರೆನೂ ಕೂಡ ಮಿಕ್ಸ್ ಮಾಡಿದ್ದೀನಿ. ಸಕ್ಕರೆ ಮಿಕ್ಸ್ ಮಾಡಿಬಿಟ್ಟು ನಾವು ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ನಿಮಗೆ ಸಕ್ಕರೆ ಬೇಡ ಅನ್ನೋರು, ನಾವು ಸಕ್ಕರೆ ಇಷ್ಟಪಡಲ್ಲ ಅನ್ನೋರು ಸ್ಕಿಪ್ ಮಾಡಿ. ಅಂದರೆ ಕೆಲವೊಬ್ರಿಗೆ ಸ್ವೀಟ್ ಇಷ್ಟ ಆಗಲ್ಲ, ಸೊ ಅಂಥವ್ರು ಸ್ಕಿಪ್ ಮಾಡಿಬಿಟ್ಟು ಜಸ್ಟ್ ಹುರ್ಗಡ್ಲೆ ಪುಡಿ ಹಾಕ್ಕೊಳ್ಳಿ. ಬಟ್ ಹಾಕಿ ಮಾಡೋದ್ರಿಂದ ತುಂಬಾ ರುಚಿಯಾಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ನನಗಿವತ್ತು ಮಂಡಕ್ಕಿ ಮಾಡಿಕೊಡ್ಲಿಕ್ಕೆ ಹೇಳಿದವರು ಕೂಡ ನಾನ್ ವೆಜ್ ಊಟ ಮಾಡ್ತಾರೆ. ಸೊ ಅವ್ರಿಗೂ ಕೂಡ ನಾನು ಸಕ್ಕರೆ ಪೌಡ್ರ್ ಹಾಕ್ಬಿಟ್ಟು ಮಂಡಕ್ಕಿ ಮಾಡ್ಕೊಂಡು ಹೋಗಿದ್ನಲ್ವ, ಅದು ತುಂಬಾ ಇಷ್ಟ ಆಗಿತ್ತು. ಸೊ ಹಾಗಾಗಿ ಅದೇ ರೀತಿ ಮಾಡಿಕೊಡು ಅಂತ ಕೇಳಿದ್ದಕ್ಕೆ ನಾನಿವತ್ತು ಸಕ್ಕರೆ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ರಿಸಲ್ಟ್ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ನೇಹಿತರೆ ನಾನೊಂದು ಪ್ಲಾಸ್ಟಿಕ್ ಕವರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ಟೋರ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ರೀತಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಟ್ರೆ ನೀವು ಎಷ್ಟು ದಿನ ಇಟ್ಟರು ಇದು ಮೆತ್ತಗಾಗಲ್ಲ, ತುಂಬಾ ಕ್ರಿಸ್ಪಿಯಾಗೇ ಇರುತ್ತೆ. ಮಂಡಕ್ಕಿ ಈ ರೀತಿ ಬೆಳ್ಳುಳ್ಳಿ ಮಂಡಕ್ಕಿ ಅವಲಕ್ಕಿ ಕ್ರಿಸ್ಪಿಯಾಗಿದ್ದರೆ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ನನ್ನ ಮಗ ಹೆಲ್ಪ್ ಮಾಡ್ದ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಅದೇ ರೀತಿಯಾಗಿ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರೂ ಕಮೆಂಟೇ ಮಾಡೋದಿಲ್ಲ, ಅದು ನನಗೆ ತುಂಬಾ ಬೇಜಾರಾಗುತ್ತೆ. ಎಷ್ಟೊಂದು ಜನ ವೀಡಿಯೋ ನೋಡ್ತೀರಾ, ಬಟ್ ಯಾರೂ ಕಮೆಂಟ್ ಮಾಡಲ್ಲ. ನಾನು ಏನು ಅಂತ ಅಂದ್ಕೊಳ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸೊ ನೀವು ಕಮೆಂಟ್ ಮಾಡಿದರೆ ನನಗೆ ತುಂಬಾ ಖುಷಿ ಆಗುತ್ತೆ. ನಿಮಗೆ ಏನು ಅನಿಸುತ್ತೋ ಮನಸ್ಸಿಗೆ ಅದನ್ನೇ ಕಮೆಂಟ್ ಮಾಡಿ, ಪರವಾಗಿಲ್ಲ. ಸೊ ಅದೇನು ನನಗೆ ಬೇಜಾರಿಲ್ಲ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ.
ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗ ನಾನು ನಮಗೂ ಕೂಡ ಬೆಳ್ಳುಳ್ಳಿ ಮಂಡಕ್ಕಿ ಮತ್ತು ಅವಲಕ್ಕಿ ಎರಡನ್ನೂ ಮಿಕ್ಸ್ ಮಾಡಿ ಕಲಿಸ್ಕೊಂಡಿದ್ದೀನಿ ನಮಗೆ. ಅವರಿಗೆ ಜಸ್ಟ್ ಮಂಡಕ್ಕಿ ಕೇಳಿದರು, ಅದಕ್ಕೆ ಅವ್ರು ಮಂಡಕ್ಕಿ ಅಷ್ಟೇ ಕಲಿಸ್ದೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all, thank you for the watch.